ಏನ್ ಮಾಡೋಣ?
ಚನ್ನಪಟ್ಟಣಕ್ಕೆ ಹೋಗೋಣ ಸರ್.
ಅದ್ರ ಬಗ್ಗೆ ಚರ್ಚೆ ಮಾಡಬೇಡ್ರಿ, ನನ್ನ ಕೆರಳಿಸ್ಬೇಡಿ, ಕೆರಳಿಸ್ಬೇಡಿ.
ಕರ್ನಾಟಕದ ಮೂವರ ರಾಜೀನಾಮೆಯಿಂದ ತೆರವಾಗಿದ್ದ ಮೂರು ಕ್ಷೇತ್ರಗಳಿಗೆ ನಡೀತು. ಚನ್ನಪಟ್ಟಣದಲ್ಲಿ ಯೋಗೇಶ್ವರ್, ಶಿಗ್ಗಾವಿಯಲ್ಲಿ ಯಾಸಿರ್ ಪಠಾಣ್ ಹಾಗೂ ಸಂಡೂರಿನಲ್ಲಿ ಅನ್ನಪೂರ್ಣ, ಮೂವರು ಕಾಂಗ್ರೆಸ್ ಅಭ್ಯರ್ಥಿಗಳು ಗೆದ್ದರು.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಚನ್ನಪಟ್ಟಣದಲ್ಲಿ JDS ಮತ್ತು BJP ಒಟ್ಟಾಗಿ ಹೋರಾಟ ಮಾಡಿದ್ರೂ ಆಗಲಿಲ್ಲ.
ನಿಖಿಲ್ ಎಲ್ಲೋ ಕಾಣ್ತಾ ಇಲ್ಲ, ಎಲ್ಲಿ ಸೇರಿದ್ದಾನೆ ಅಂತ ಗೊತ್ತಾಗ್ತಿಲ್ಲ. ನಿಖಿಲ್ ಎಲ್ಲಿದೆಯಪ್ಪ?
ಶಿಗ್ಗಾವಿಯಲ್ಲಿ ಗೆಲ್ಲಲೇಬಹುದು ಅಂದುಕೊಂಡಿದ್ದಂತಹ ಸ್ಥಾನವನ್ನ BJP ಕಳ್ಕೊಂಡಿದೆ, ತಂದೆ ಬಸವರಾಜ ಬೊಮ್ಮಾಯಿಯವರ ಎಲ್ಲ ಶ್ರಮಗಳ ಮಧ್ಯೆ. ಇನ್ನು ಸಂಡೂರಿನಲ್ಲಿ ಬಹಳ ವಿಚಿತ್ರವಾಗಿ ಗ್ಯಾರಂಟಿ ಕಾಂಗ್ರೆಸ್ ಗೆಲ್ಲತ್ತೆ ಅಂತ ಇದ್ದಿದ್ದ ಕ್ಷೇತ್ರ ಕಾಂಗ್ರೆಸ್ಸೇ ಗೆದ್ದಿದೆ.
ಯಾವ ಇವೆಲ್ಲ
ಅಂದ್ರೆ ಅರ್ಥ, ಮೂರನೇ ಬಾರಿ nikhil kumaraswamy ಸೋತಿದ್ದಾರೆ, ಮೊದಲ ಬಾರಿ ಭರತ್ ಬೊಮ್ಮಾಯಿ ಸೋತಿದ್ದಾರೆ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ, ನಾನು ಯಾರಿಗೇನ್ ಮೋಸ ಮಾಡಿದ್ದೆ, ನಾನು ಯಾರಿಗೆ ತಪ್ಪಾಗಿ ನಡ್ಕೊಂಡಿದ್ದೇನೆ?
ಇದಕ್ಕೆ ತರಾವರಿ ವ್ಯಾಖ್ಯಾನಗಳು, ಗೌಡ್ರದ್ದು ಒಕ್ಕಲಿಗ ನಾಯಕತ್ವವನ್ನು ಜನ ಕಿತ್ಕೊಂಡ್ಬಿಟ್ಟಿದ್ದಾರೆ ಅಂತ ಯೋಗೇಶ್ವರ್. ಕಿತ್ಕೊಂಡ್ಬಿಡಕ್ಕೆ ಕೊಡಕ್ಕೆ ಅದು ಬ್ಯಾಂಕ್ ಚೆಕ್ಕಲ್ಲ. ಮತ್ತು ಈ ರೀತಿ ಒಂದೊಂದು ಚುನಾವಣೆಯಿಂದ ಒಂದೊಂದು ಇದು ಬದಲಾಗ್ಬಿಡತ್ತೆ ಅನ್ನೋ ಭ್ರಮೆಗೆ ಯಾರು ಹೋಗ್ಬಾರ್ದು.
ಹೇಳ್ಕಾಳೆ ಅನ್ಎಜುಕೇಟೆಡ್ ಬಡತವ.
ದೇವೇಗೌಡರಿಗೆ ಪಾಪ ಕುಮಾರಸ್ವಾಮಿ ಒಂದಷ್ಟು ಮುಜುಗರ, because ಸಂಘಟಿತ ಪ್ರಚಾರ ಎಲ್ಲ ಮಾಡಿದ್ರು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಡಿ ಕೆ ಶಿವಕುಮಾರ್ಗೆ ಖುಷಿ, ನಾನು ಗೆದ್ದೆ ಅಂತ ಅವ್ರ ಖುಷಿ. ಯೋಗೇಶ್ವರ್ 1,12,000 ಮತಗಳನ್ನು ಪಡ್ಕೊಂಡ್ರು, ನಿಖಿಲ್ 87,000 ಚಿಲ್ಲರೆ. ಗೆಲುವಿನ ಅಂತರ 25,000 ಮತ. ಆಮೇಲೆ ಯೋಗೇಶ್ವರ್ ಸತತವಾಗಿ ತಮ್ಮ ಲೀಡನ್ನು ಉಳಿಸ್ಕೊಳ್ತಾ ಹೋದ್ರು, ಹಾಗಾಗಿ 25ರಲ್ಲಿ ಗೆದ್ರು. ಯಾಕೆ ಗೆದ್ರು?
ಯಾಕೆ
ಯೋಗೇಶ್ವರ್ಗೆ ವಿಪರೀತವಾದ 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 ಮುಸ್ಲಿಂ ಮತಗಳು ಒಂದ್ ಕಡೆಗೆ ಬಂದ್ಬಿದ್ದಿದೆ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಈ ರೀತಿ ಮತಗಳು ಬಿದ್ದಿವೆ, ಜೊತೆಗೆ ಬೇರೆ ಮತಗಳು ಬಂದಿವೆ, ಅದೊಂದೇ ಬಂದಿದೆ ಅಂತಲ್ಲ, but largely Muslim votes have decided the fate of Nikhil Kumaraswamy ಅಂತ ಕಾಣಿಸ್ತಾ ಇದೆ ಮೇಲ್ನೊಟ್ಟಿಗೆ.
ಆಶ್ಚರ್ಯ, ಆಶ್ಚರ್ಯ.
JDS must accept this. ನೀವು BJP ಜೊತೆ ಇರಬೇಕು ಅನ್ನೋದೇ ಆದರೆ ನಿಮಗೆ ಮುಸ್ಲಿಂ ಮತ ಬರಲ್ಲ.
ಈಗ ಗೊತ್ತಾಯ್ತು.
ಯೋಗೇಶ್ವರ್ ಅವ್ರ ಗೆಲುವು ಅಂತ ನೋಡ್ಬೇಕಾ, DK ಗೆಲುವು ಅಂತ ನೋಡ್ಬೇಕಾ ಸರ್?
ನಂದು ಗೆಲುವು.
ನಿಮ್ದು ಹೆಂಗಾಗುತ್ತೆ?
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ, ಕಮಾನ್ ಎಂಜಾಯ್, ಬಾಯ್.